أعوذ بالله من الشيطان الرجيم. بسم الله الرحمن الرحيم.
ಅಸ್ಸಲಾಮು ಅಲೈಕುಂ ಅಂದರೆ ಅಲ್ಲಾಹನ ಶಾಂತಿ ನಿಮ್ಮೆಲ್ಲರ ಮೇಲೆ ಇರಲಿ. ಪ್ರಿಯ ಕೇಳುಗರೆ, ನಾನು ಇಸ್ಹಾಕ್ ಗಿರೀಶ್ ಉಡುಪ ಮತ್ತು ನೀವು ಕೇಳುತ್ತಿದ್ದೀರಿ ಕನ್ನಡ ಇಸ್ಲಾಂ ಯೂಟ್ಯೂಬ್ ಚಾನೆಲ್ನ ಭಾಗವಾದ ಇಸ್ಲಾಮನ್ನು ಅರ್ಥ ಮಾಡಿಕೊಳ್ಳಿ ಅಧ್ಯಯನದ ಮೂರನೆಯ ಭಾಗ. ವಿಷಯ ಇಸ್ಲಾಂ ಒಂದು ಹೊಸ ಧರ್ಮವೇ? ಹಾಗಾದರೆ ಇಸ್ಲಾಂ ಧರ್ಮದ ಸ್ಥಾಪಕರು ಯಾರು? ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವರು ಮನುಷ್ಯನಿಗೆ ಒಳ್ಳೆಯ ಮತ್ತು ಕೆಟ್ಟದರ ನಡುವೆ ಭೇದವನ್ನು ಗುರುತಿಸಲು ಬುದ್ಧಿವಂತಿಕೆ ಮತ್ತು ಆಲೋಚನೆಗಳೆಂಬ ವಿಶೇಷ ಉಡುಗೊರೆಯನ್ನು ನೀಡಿದ್ದಾನೆ. ಸರ್ವಶಕ್ತ ಸೃಷ್ಟಿಕರ್ತನ ಸೂಚನೆಗಳನ್ನು ಸ್ವೀಕರಿಸುವ ಅಥವಾ ತಿರಸ್ಕರಿಸುವ ಮೂಲಕ ತನ್ನದೇ ಆದ ಮಾರ್ಗವನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಮನುಷ್ಯನಿಗೆ ನೀಡಲಾಗಿದೆ. ಮಾನವ ಇತಿಹಾಸದ ವಿವಿಧ ಅವಧಿಗಳಲ್ಲಿ ಎಲ್ಲಾ ಸಮುದಾಯಗಳಿಗೆ ಆದರ್ಶಗಳನ್ನು ಬೋಧಿಸಿದ ಹಲವಾರು ಪ್ರವಾದಿಗಳ ಮೂಲಕ ದೈವಿಕ ಪ್ರಕಟಣೆಗಳನ್ನು ದೇವರು ಮಾನವ ಕುಲಕ್ಕೆ ತಿಳಿಸಿದನು. ಮಾನವನ ಮಾರ್ಗದರ್ಶನಕ್ಕಾಗಿ ದೇವರು ಆಯ್ಕೆ ಮಾಡಿದ ಸಾವಿರಾರು ಪ್ರವಾದಿಗಳು ಗಮನಾರ್ಹವಾದ ಹೋಲಿಕೆಯೊಂದಿಗೆ, ಅಂದರೆ ವ್ಯತ್ಯಾಸಗಳೇ ಇಲ್ಲದೆ ಮೂಲಭೂತ ಸಿದ್ಧಾಂತವನ್ನು ಘೋಷಿಸಿದ್ದಾರೆ. ಎಲ್ಲಾ ಸಂದೇಶವಾಹಕರುಗಳ ಮೇಲಿನ ಮತ್ತು ದೇವರಿಂದ ಪ್ರಕಟವಾದ ಗ್ರಂಥಗಳ ಮೇಲಿನ ನಂಬಿಕೆ ಮತ್ತು ಆಳವಾದ ಗೌರವವು ಇಸ್ಲಾಮಿನ ನಂಬಿಕೆಯ ಅವಿಭಾಜ್ಯ ಅಂಗವಾಗಿದೆ. ಇಸ್ಲಾಂ ಪ್ರವಾದಿ ಮೊಹಮ್ಮದ್ ಸ್ಥಾಪಿಸಿದ ಧರ್ಮವಲ್ಲ. ಸರ್ವಶಕ್ತ ಸೃಷ್ಟಿಕರ್ತನಿಂದ ಆರಿಸಲ್ಪಟ್ಟ ಪ್ರವಾದಿಗಳ ದೀರ್ಘ ಸರಪಳಿಯಿಂದ ಜೀವನದ ಇಸ್ಲಾಮಿನ ಪರಿಕಲ್ಪನೆಯು ಮನುಷ್ಯನಿಗೆ ಪ್ರಕಟವಾಯಿತು ಎಂಬ ಅಂಶವನ್ನು ಕುರ್ಆನ್ ಅತ್ಯಂತ ದೃಢವಾಗಿ ಸ್ಪಷ್ಟಪಡಿಸಿದೆ. ಇಸ್ಲಾಂ ಧರ್ಮವು ಹೊಸ ಧರ್ಮವಲ್ಲ, ಏಕೆಂದರೆ ಅರೇಬಿಕ್ ಭಾಷೆಯ ಇಸ್ಲಾಂ ಎಂಬ ಪದವು ಶಾಶ್ವತ ಶಾಂತಿ ಅಥವಾ ದೇವರ ಚಿತ್ತಕ್ಕೆ ಸಂಪೂರ್ಣವಾಗಿ ಸಮರ್ಪಿಸುವಿಕೆ ಎಂದು ಅರ್ಥವನ್ನು ನೀಡುತ್ತದೆ. ಇದುವೇ ಯಾವಾಗಲೂ ದೇವರ ದೃಷ್ಟಿಯಲ್ಲಿ ಸ್ವೀಕಾರಾರ್ಹ ಧರ್ಮವಾಗಿದೆ. ಈ ಕಾರಣಕ್ಕಾಗಿ ಇಸ್ಲಾಂ ನಿಜವಾದ ನೈಸರ್ಗಿಕ ಧರ್ಮವಾಗಿದೆ ಮತ್ತು ಇದುವೇ ಹಿಂದಿನ ಎಲ್ಲಾ ಯುಗಗಳಲ್ಲಿಯೂ ದೇವರ ಎಲ್ಲಾ ಪ್ರವಾದಿಗಳು ಮತ್ತು ಸಂದೇಶವಾಹಕರ ಮೂಲಕ ಪ್ರಕಟಪಡಿಸಿದ ಶಾಶ್ವತ ಸಂದೇಶವಾಗಿದೆ. ಆದಾಮ್, ಅಬ್ರಹಾಂ, ನೋಹ, ಮೋಸಸ್, ಜೀಸಸ್ ಮತ್ತು ಪ್ರವಾದಿ ಮೊಹಮ್ಮದ್ ಸೇರಿದಂತೆ ದೇವರ ಎಲ್ಲಾ ಪ್ರವಾದಿಗಳು ಪವಿತ್ರ ಏಕದೇವತಾವಾದದ ಸಂದೇಶವನ್ನು ತಂದರು ಎಂದು ಮುಸ್ಲಿಮರು ನಂಬುತ್ತಾರೆ. ಅವರೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಹಾಗೂ ಅನುಗ್ರಹವೂ ಇರಲಿ. ಈ ಕಾರಣಕ್ಕಾಗಿಯೇ ಪ್ರವಾದಿ ಮೊಹಮ್ಮದ್ ಹೊಸ ಧರ್ಮದ ಸ್ಥಾಪಕರಲ್ಲ.
ಅನೇಕ ಜನರು ತಪ್ಪಾಗಿ ಭಾವಿಸುತ್ತಾರೆ. ಆದರೆ ಮೊಹಮ್ಮದರು ಇಸ್ಲಾಮಿನ ಕೊನೆಯ ಹಾಗೂ ಅಂತಿಮ ಪ್ರವಾದಿಯಾಗಿದ್ದರು. ಅವರ ಮೇಲೆ ಅಲ್ಲಾಹನ ಶಾಂತಿಯು ಮತ್ತು ಅನುಗ್ರಹವೂ ಇರಲಿ. ತನ್ನ ಅಂತಿಮ ಸಂದೇಶವನ್ನು ಮೊಹಮ್ಮದರಿಗೆ ಪ್ರಕಟಪಡಿಸುವ ಮೂಲಕ ಇದು ಎಲ್ಲಾ ಮಾನವ ಕುಲಕ್ಕೆ ತಾನೋರ್ವನೇ ಶಾಶ್ವತ ಮತ್ತು ವಿಶ್ವವ್ಯಾಪಿ ಎಂಬ ಸತ್ಯ ಸಂದೇಶವನ್ನು ತಲುಪಿಸಿದ. ಹೀಗೆ ಮಾಡುವ ಮೂಲಕ ದೇವನು ಅಂತಿಮವಾಗಿ ಹಿಂದಿನ ಮತ್ತು ಶ್ರೇಷ್ಠ ಪ್ರವಾದಿಗಳಲ್ಲಿ ಒಬ್ಬರಾಗಿದ್ದ ಇಬ್ರಾಹೀಂರೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯನ್ನು ನೆರವೇರಿಸಿದ. ಅವರ ಮೇಲೆ ಅಲ್ಲಾಹನ ಶಾಂತಿಯೂ ಇರಲಿ. ಇಸ್ಲಾಮಿನ ಮಾರ್ಗವು ಪ್ರವಾದಿ ಇಬ್ರಾಹೀಮರ ಮಾರ್ಗದಂತೆಯೇ ಇದೆ ಎಂದು ಹೇಳಲು ಇಷ್ಟು ಸಾಕು. ಏಕೆಂದರೆ ಬೈಬಲ್ ಮತ್ತು ಕುರ್ಆನ್ ಎರಡೂ ಇಬ್ರಾಹೀಮರನ್ನು ಸಂಪೂರ್ಣವಾಗಿ ತನ್ನನ್ನು ದೇವರಿಗೆ ಸಮರ್ಪಿಸಿದ ಮತ್ತು ಮಧ್ಯವರ್ತಿಗಳಿಲ್ಲದೆ ದೇವನನ್ನು ಆರಾಧಿಸಿದ ಒಬ್ಬ ವ್ಯಕ್ತಿಯ ಉನ್ನತ ಉದಾಹರಣೆಯಾಗಿ ಚಿತ್ರಿಸುತ್ತವೆ. ಇದನ್ನು ಅರಿತುಕೊಂಡ ನಂತರ ನಮಗೆ ಇಸ್ಲಾಂ ಧರ್ಮವು ಯಾವುದೇ ಧರ್ಮದ ಅತ್ಯಂತ ನಿರಂತರ ಮತ್ತು ವಿಶ್ವವ್ಯಾಪಕ ಸಂದೇಶವನ್ನು ಹೊಂದಿದೆ ಎಂಬುದು ಸ್ಪಷ್ಟವಾಗಿರಬೇಕು. ಏಕೆಂದರೆ ಎಲ್ಲಾ ಪ್ರವಾದಿಗಳು ಮತ್ತು ಸಂದೇಶವಾಹಕರು ಮುಸ್ಲಿಮರು, ಅಂದರೆ ದೇವರ ಚಿತ್ತಕ್ಕೆ ಅಧೀನಪಡಿಸಿದವರು, ಮತ್ತು ಅವರು ಇಸ್ಲಾಮನ್ನು ಬೋಧಿಸಿದರು, ಅಂದರೆ ಶಾಶ್ವತ ಶಾಂತಿಗೆ ಅಥವಾ ಸರ್ವಶಕ್ತ ದೇವರ ಚಿತ್ತಕ್ಕೆ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸುವುದರ ಕುರಿತು ಬೋಧಿಸಿದರು. ಕುರ್ಆನ್ ಹೇಳುತ್ತದೆ,
ಒಂದು ವೇಳೆ ನಾವು ಅವರಲ್ಲಿಗೆ ಮಲಕ್ಗಳನ್ನು ಇಳಿಸಿದ್ದರೆ ಹಾಗೂ ಶವಗಳು ಅವರ ಜೊತೆ ಮಾತನಾಡುತ್ತಿದ್ದರೆ ಮತ್ತು ಅವರು ಬಯಸುವ ಎಲ್ಲ ವಸ್ತುಗಳನ್ನು ನಾವು ಅವರ ಮುಂದೆ ರಾಶಿ ಹಾಕಿದ್ದರೆ, ಆಗಲೂ ಅವರು ನಂಬುತ್ತಿರಲಿಲ್ಲ, ಅಲ್ಲಾಹನು ಬಯಸಿದ್ದರ ಹೊರತು. ನಿಜವಾಗಿ ಅವರಲ್ಲಿ ಹೆಚ್ಚಿನವರು ಅಜ್ಞಾನಿಗಳು.
ಪ್ರಿಯ ಕೇಳುಗರೆ, ಈ ಕುರ್ಆನಿನ ಸೂಕ್ತದೊಂದಿಗೆ ನಾನು ಈ ಭಾಗವನ್ನು ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ದೇವನು ಇಚ್ಛಿಸಿದಲ್ಲಿ ಮತ್ತೆ ಮುಂದಿನ ಭಾಗದಲ್ಲಿ ಸಿಗೋಣ. ಪ್ರಿಯ ಕೇಳುಗರೆ, ತೊಂಬತ್ತರಷ್ಟು ಮಂದಿ ಈ ಚಾನೆಲ್ ಅನ್ನು ಹಾಗೆಯೇ ಕೇಳಿ ಹೋಗುತ್ತೀರಿ. ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ತಲುಪುವಂತೆ ನೋಟಿಫಿಕೇಶನ್ ಬಟನ್ ಅನ್ನು ಆನ್ ಮಾಡಿಕೊಳ್ಳಿ. ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟ್ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋವನ್ನು ನೀಡಲು ಪ್ರೇರೇಪಿಸುತ್ತದೆ ಎಂಬುದನ್ನು ಮರೆಯದಿರಿ. ಹೆಚ್ಚಿನ ವಿವರಗಳಿಗಾಗಿ ಮತ್ತು ಮುಂದುವರಿದ ಭಾಗಗಳಿಗಾಗಿ ಭೇಟಿ ನೀಡಿ W W W dot Kannada Islam dot com ಅಥವಾ ಯೂಟ್ಯೂಬ್ನಲ್ಲಿ ಕನ್ನಡ ಇಸ್ಲಾಂ ಎಂಬ ಚಾನೆಲ್ನಲ್ಲಿ ನಮ್ಮನ್ನು ಅನ್ವೇಷಿಸಿ.